ಎಷ್ಟು ಸಂತೋಷಭರಿತರಾಗ್ತಾರೆ. ಹಿಂಗಿರುವಂತಹ ಸಂದರ್ಭದೊಳಗ ಸುಲೇಪೇಟೆಯ ಚರಮೂರ್ತಿಗಳು ಒಬ್ರು ಏನು ವಿಚಾರ ಮಾಡ್ತಾರಂದ್ರೆ, ಶರಣರ ಪದ್ಧತಿಯನ್ನು ಆಚರಿಸಿ ಶರಣರು ಹೆಂಗ ಪುರಾಣ ದಾಸೋಹವನ್ನು ಹೆಂಗ ಮಾಡ್ತಾರೆ ಹಂಗ ನಾವು ಮಾಡ್ಬೇಕಂತ ತಿಳ್ಕೊಂಡು ಶರಣ ಬಸವೇಶ್ವರರನ್ನ ಭೇಟಿಯಾಗುವುದಕ್ಕೆ ಸುಲೇಪೇಟೆಯ ಚರಮೂರ್ತಿಗಳು ಬರುತ್ತಾರೆ. ಬಂದು ಕೇಳ್ತಾರೆ, ನಾವು ಸಹಿತವಾಗಿ ಶಿವಪುರಾಣವನ್ನು ಹಚ್ಚುತ್ತೀವಿ ಅಂತ ತಿಳ್ಕೊಂಡು ಹೇಳಿದರು. ಶರಣ ಬಸವೇಶ್ವರರು ಹೇಳ್ತಾರೆ, ಯಾವರಿಂದ ಪುರಾಣ ಹಚ್ಚೋದು ಒಳ್ಳೆಯದಲ್ಲ, ಒಳ್ಳೆಯದಲ್ಲ ಅನ್ನುವಂಥ ಮಾತು ಹೇಳ್ತಾರ. ಆ ಮಾತು ಕೇಳೋದಿಲ್ಲ. ಯಾಕಂದ್ರ ಯಾರೋ ಏನೋ ಮಾಡ್ತಾರೆ ಅಂತ ತಿಳ್ಕೊಂಡು ನಾವು ಮಾಡೋದಲ್ರಿ. ಎಲ್ಲರೂ ಒಮ್ಮನಸ್ಸಿನಿಂದ ಮಾಡಬೇಕು. ಎಲ್ಲ ಊರೊಳಗೆ ಒಬ್ಬರದ್ದು ಮನಸ್ಸು ಒಂದಿರಬೇಕು. ಇಡೀ ಊರಂದ್ರೆ ಒಂದು ಮನೆ, ಒಂದು ಮನೆ ಇದ್ದಂಗೆ ಇದ್ದು ಕಾರ್ಯವನ್ನು ಮಾಡಿದ್ರೆ ಆ ಕಾರ್ಯ ನೆರವೇರ್ತಾರೆ. ಯಾವರಿಂದ ಹಚ್ಚೋದು ಬೇಡ ಅಂತ ತಿಳ್ಕೊಂಡು ಶರಣರು ಹೇಳಿದ್ರ ಶರಣ ಬಸವೇಶ್ವರರ ಮಾತನ್ನು ಕೇಳೋದಿಲ್ಲ ಸುಲೇಪೇಟೆ ಚರಮೂರ್ತಿಗಳು. ಏನು ಮಾಡ್ತಾರೆ, ನಾವು ಹಚ್ಚೋಣ ಅಂತ ತಿಳ್ಕೊಂಡು ಶಿವಪುರಾಣವನ್ನ ಪ್ರಾರಂಭವನ್ನ ಮಾಡ್ತಾರೆ. ಎಷ್ಟು ತಿಂಗಳ? ಮೂರು ತಿಂಗಳ ಪರ್ಯಂತರವಾಗಿ ಶಿವಪುರಾಣವನ್ನ ಪ್ರಾರಂಭವನ್ನ ಮಾಡ್ತಾರೆ. ಆ ಶಿವಪುರಾಣಕ್ಕೆ ಏನಂತ ಹೆಸರಿಡ್ತಾರೆ? ಮುಕ್ತಿ ಮಂದಿರ ಅಂತ ಹೇಳ್ತಾರೆ ದಾಸೋಹಗಳು. ಮುಕ್ತಿ ಕಾಣಬೇಕಂತ ತಿಳ್ಕೊಂಡು ಬಹಳ ಚಂದ ವೈಭೋಗರಿಂದ ಶರಣ ಬಸವೇಶ್ವರರು ಮಾಡ್ತಾರೆ. ಹಂಗ ನಾವು ಮಾಡೋಣ ಅಂತ ತಿಳ್ಕೊಂಡು ವೈಭೋಗರಿಂದ ಎಲ್ಲ ಕಡೆ ದೊಡ್ಡ ಪ್ರಮಾಣದೊಳಗ ಶಿವಪುರಾಣವು ಪ್ರಾರಂಭ ಆಯಿತು. ದಾಸೋಹ ಬಹಳ ಸೇವಾ ನಡೀತು. ಹಿಂಗ ನಡೆಯುವಂಥ ಸಂದರ್ಭದೊಳಗೆ ಕೊನೆ ಕ್ಷಣದೊಳಗೆ ಮಂಗಲ ಕಾರ್ಯಕ್ರಮ. ಯಾವಾಗ ಮಂಗಲ ಕಾರ್ಯಕ್ರಮ ಬಂದಿತ್ತು, ದುರುಳ ದಳಪತಿ ಅಂತಕ್ಕಂಥವನು ದುರುಳ ದಳಪತಿ ಬೇದಾಡನು ಏನು ಮಾಡ್ತಾನಂದ್ರ ಸುಲೇಪೇಟೆಯ ಚರಮೂರ್ತಿಗಳೇನು ಈ ಪುರಾಣ ಹಚ್ಚಿದ್ರಲ್ಲ ಶಿವಪುರಾಣ, ಅದಕ್ಕೆ ಮುತ್ತಿಗೆಯನ್ನು ಹಾಕ್ತಾನೆ. ಅಲ್ಲಿರುವಂಥ ಸಂಪತ್ತನ್ನೆಲ್ಲ ನಾಳೆ ಬೆಳಕರೆದ್ರೆ ದಾಸೋಹ ನಡೀತಾರೆ, ಎಲ್ಲವನ್ನ ದೋಚಿಕೊಂಡು ಕಳ್ಳತನ ಮಾಡಿಬಿಡ್ತಾನೆ. ಬೇದಾಡ ದಳಪತಿ ಯಾವಾಗ ಕಳ್ಳತನ ಆತು, ಶರಣ ಬಸವೇಶ್ವರನ ಕರಿಬೇಕಾಗಿತ್ತು, ನಾವು ಕರೀಲಿಲ್ಲ. ಅವ್ರನ್ನ ಕರೆದ್ರೆ ಬಹಳ ದಾಂಧೆ ಆಗ್ತಾರ, ಗಲಾಟೆ ಆಗ್ತಾರ ಅಂತ ತಿಳ್ಕೊಂಡು ಅವ್ರನ್ನ ಕರೀಲಿಲ್ಲ, ತಪ್ಪಾಯ್ತು ಅಂತ ತಿಳ್ಕೊಂಡು ಮತ್ತೆ ಚರಮೂರ್ತಿಗಳು ಶರಣ ಬಸವೇಶ್ವರರ ಬಳಿ ಹೋಗ್ತಾರೆ ಕರೆಯುವುದಕ್ಕಪ್ಪ. ಶರಣ ಬಸವೇಶ್ವರರೇ, ಬಹಳ ಕಳ್ಳತನ ಆಗ್ಯದ, ದಾಸೋಹ ನಿಲ್ಲತಾರ, ಪುರಾಣಕ್ಕೆ ಬಹಳ ಧಕ್ಕೆ ಬಂದಂಗೆ ಆಗ್ಲಕತ್ತಾರಪ್ಪ, ನಿಮ್ಮ ನಿಮ್ಮ ನೇತೃತ್ವದೊಳಗೆ ಈ ಪುರಾಣ ಮಹಾಮಂಗಲ ಆಗ್ಬೇಕಪ್ಪ, ಪಾದ ಹಾಕ್ಬೇಕಂತ ತಿಳ್ಕೊಂಡು ಶರಣ ಬಸವೇಶ್ವರರ ಪಾದಕ್ಕೆ ಹೆರಗಿ ನಮಸ್ಕಾರ ಮಾಡಿ ಎಲ್ಲ ದೈವ ಸಮೂಹ ದೈವದವರು ನಮಸ್ಕಾರವನ್ನು ಮಾಡ್ತಾರೆ. ಚರಮೂರ್ತಿಗಳವರು ಕರೀತಾರೆ. ಕರೆದಾಗ ಶರಣ ಬಸವೇಶ್ವರರು ಪ್ರೀತಿಯಿಂದ ಆ ಸುಲೇಪೇಟೆಗೆ ಬರ್ತಾರೆ. ಅಲ್ಲಿ ಶಿವಪುರಾಣ ಮಂಗಲ ಸಮಯಕ್ಕೆ ಶರಣ ಬಸವೇಶ್ವರರು ಬಂದಾರ ಅಂತ ಯಾವಾಗ ಹೇಳಿದ್ರಲ್ಲ, ಇಲ್ಲಿ ದುರುಳ ದಳಪತಿ ಬೇದಾಡಂತಕ್ಕಂಥವನು ಶರಣ ಬಸವೇಶ್ವರರ ಪ್ರೀತಿಯ ಭಕ್ತಿ ಉಳ್ಳವನು, ಅವರ ಮೇಲೆ ಬಹಳ ಪ್ರೀತಿ ಇರ್ತಕ್ಕಂಥವನು. ಯಾವಾಗ ಶರಣ ಬಸವೇಶ್ವರರು ಬಂದಾರಂತ ತಿಳಿತು, ನಾ ಮಾಡಿದ್ದು ತಪ್ಪಾಗ್ಯಾರಂತ ತಿಳ್ಕೊಂಡು ಶರಣ ಬಸವೇಶ್ವರರ ಬಳಿ ಬಂದು ಶರಣ ಬಸವೇಶ್ವರರ ಪಾದಕ್ಕೆ ಎರಗಿ ತನ್ನ ತಪ್ಪನ್ನು ಒಪ್ಪಿಕೊಂಡು ಇಡೀ ದಾಸೋಹ ಸೇವೆಯನ್ನು ಅವನೇ ಕೊಡ್ತಾನೆ. ಎಲ್ಲ ದಾಸೋಹವನ್ನು ಅವನೇ ಮಾಡ್ತಾ ಇದ್ದಾನೆ ಬೇದಾಡ ದಳಪತಿ. ಅದ್ಧೂರಿಯಾಗಿ ಶಿವಪುರಾಣ ಮಹಾಮಂಗಲಗೊಳ್ತಾರೆ.
ಶರಣರು ನೋಡ್ರಿ, ನೀನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ಅನ್ನುವಾಗ ಶರಣರ ಪಾದ ಇಟ್ಟರಂದ್ರೆ ಅಮೃತ ಸುಕ್ಷೇತ್ರ ಆಗ್ತದೆ. ಹಂಗ ಶರಣರ ಆಶೀರ್ವಾದದಿಂದ ಇಡೀ ಎಲ್ಲ ಸುಲೇಪೇಟೆಯೊಳಗೆ ಬಹಳ ಸಂತೋಷ ಭರಿತರಾಗ್ತಾರೆ. ಹಿಂಗಿರುವಂತಹ ಸಂದರ್ಭದೊಳಗೆ ಇಲ್ಲಿ ಶರಣರಿಗೆ ವಯಸ್ಸಾಗ್ತಾ ಬರುತ್ತದೆ. ಹುಟ್ಟಿ ಬಂದೀವಿ ಅಂದ ಬಳಿಕ ಪ್ರತಿಯೊಬ್ಬರಿಗೂ ಸಹಿತವಾಗಿ ವಯಸ್ಸಾಗೋದು. ವಯಸ್ಸಾದ ಬಳಿಕ ಶಿವನ ಪಾದವನ್ನು ಸೇರ್ತಕ್ಕಂಥದ್ದು ನಾವೆಲ್ಲ ಸರ್ವೇ ಸಾಮಾನ್ಯ. ಹಂಗ ಅಲ್ಲಿ ಒಂದು ಸಾರಿ ಒಬ್ಬ ಜಂಗಮ ಚರ ಇರುವನಿಗೆ ದಮ್ಮು ಕೆಮ್ಮು ಹತ್ತಿರ್ತಾರೆ. ನೀವು ದೀಪದ ಬತ್ತಿಗಳನ್ನು ಹತ್ತಿಕೊಳ್ಳೋಕೆಲ್ಲ ರೆಡಿ ಮಾಡ್ಕೊಳ್ರಿ. ರೆಡಿ ಅಂದ ತಕ್ಷಣ ಹಂಗೆ ದೀಪ ಹಚ್ಕೋಬೇಕು. ಕಮಿಟಿ ವತಿಯಿಂದ ಒಂದು ತೆಂಗಿನಕಾಯಿ ಹಚ್ಕೋಬೇಕು. ತೆಂಗಿನಕಾಯಿ ರೆಡಿ ಮಾಡ್ರಿ, ನಾ ಹೇಳ್ತೇನೆ ರೆಡಿ ಇರಬೇಕು. ನಾ ಹೇಳಿದ ತಕ್ಷಣ ಹಚ್ಕೋಬೇಕು. ಯಾರು ದಯಮಾಡಿ ಗಲಾಟೆ ಮಾಡಬೇಡ್ರಿ. ನಾನು ಸೂಕ್ಷ್ಮವಾಗಿ ಹೇಳಿದ ತಕ್ಷಣ ಲೈಟೆಲ್ಲ ಆಫ್ ಆಗಬೇಕು. ಕ್ಯಾಂಡಲ್ ತಂದೇರಿ ಅಂತ ಕಾಣ್ತಾರ, ಲೈಟ್ ಆಫ್ ಮಾಡಿಸ್ತೇನೆ. ದೀಪ ಹಚ್ಕೋಬೇಕು. ಹೇಳಿದ ತಕ್ಷಣ ಕುಂತಲ್ಲೆಲ್ಲ ಹಚ್ಕೊಂಡು ಎದ್ದು ನಿಂತ್ಕೋಬೇಕು. ಇಲ್ಲಿ ಯಾವಾಗ ಒಬ್ಬ ಚರ ಏರುವನಿಗೆ ಬಹಳ ಕೆಮ್ಮು ಅಸ್ತಮ ಅದೇ, ಯಾರೂ ಮಾತಾಡಂಗಿಲ್ಲ. ನಾ ಹೇಳಿ ನಿಮ್ಮ ನಿಮ್ಮ ಮ್ಯಾಚ್ ಬಾಕ್ಸ್ ತೊಗೊಂಬರ್ರಿ ಅಂತ ಹೇಳಿ ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಲಿಂಗದೊಳಗೆ ಹಾಕ್ತಾರೆ ಶರಣರು, ಶಾಂತ ರೀತಿಯಿಂದ ಕುಳಿತುಕೊಳ್ರಿ. ನಿಮ್ದು ಏನು ಹೇಳಿ ನಟ ಕೆಲಸ ಮಾಡ್ರಿ, ಯಾರ ಜೊತೆ ಮಾತಾಡಬೇಡ್ರಿ. ಯಾವಾಗ ಶರಣ ಬಸವೇಶ್ವರರು ಸುಲೇಪೇಟೆಯೊಳಗ ಶಿವಪುರಾಣ ಮಂಗಲ ಆಯಿತು. ಮತ್ತ ಕಲಬುರಗಿಗೆ ಬರುತ್ತಾರೆ. ಕಲಬುರಗಿಗೆ ಬಂದ ಬಳಿಕ ಮಠದೊಳಗಿರುವಂತಹ ಸಂದರ್ಭದೊಳಗ ಒಬ್ಬ ಚರ ಏರುವ ಜಂಗಮ ಚರ ಏರುವವರಿಗೆ ಬಹಳ ಕೆಮ್ಮು ಅಸ್ತಮ ಅದೇ. ಆ ಕೆಮ್ಮು ದಮ್ಮು ಆ ನೋವು ಏನು ಬಹಳ ತೊಂದರೆ ಇತ್ತಲ್ಲ, ಎಲ್ಲಿ ಒಳ್ಳೊಳ್ಳೆಯ ಡಾಕ್ಟರ್ ಬಳಿ ತೋರಿಸಿದರೂ ಸಹಿತವಾಗಿ ಕೆಮ್ಮು ಅಸ್ತಮ ದಮ್ಮು ಒಟ್ಟಾರೆಯಾಗಿ ಕಡಿಮೆ ಆಗಿಲ್ಲ. ಆಯಾಸ ಪಡ್ತಾನೆ ಜಂಗಮ ಚರ ಏರುವ, ಅಷ್ಟು ಕಷ್ಟಪಡ್ತಾನೆ, ಮಾತಾಡೋದಕ್ಕಾಗುತ್ತಿಲ್ಲ. ಈ ಆಯಾಸರಿಂದ ಸಾಕಾಗಿ ಹೋಗ್ಯದೆ. ಯಪ್ಪ ಶರಣ ಬಸವೇಶ್ವರರೇ, ಈ ದಮ್ಮು ಕೆಮ್ಮಿನಿಂದ ಹೆಂಗಾದ್ರೂ ಮಾಡಿ ನನ್ನ ಪಾರ ಮಾಡ್ರಿ ಅಂತ ತಿಳ್ಕೊಂಡು ಶರಣ ಬಸವೇಶ್ವರರ ಮುಂದೆ ಹೇಳಿದಾಗ ಮತ್ತೆ ಶರಣ ಬಸವೇಶ್ವರರಿಗೆ ನಮಸ್ಕಾರವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾನ. ಶರಣ ಬಸವೇಶ್ವರರು ಎಂಥ ಮಾತು ಹೇಳ್ತಾರೆ, ಜಂಗಮರಿದ್ದೀರಿ ನೀವು, ನಮಗಳಿಗೆ ನಮಸ್ಕಾರ ಮಾಡಬಾರದು. ಎಂಥ ಮಾತಲ್ಲ. ತಪಸ್ವಿಗಳು ಜ್ಞಾನಿಗಳು ಶಿವ ಶಿವನ ಅವತಾರವನ್ನೇ ತಾಳಿದ್ದಾರೆ, ಆದರೂ ಸಹಿತವಾಗಿ ನೀವು ಜಂಗಮರಿದ್ದೀರಿ, ನಮ್ಮ ಪಾದಕ್ಕ ನಮಸ್ಕಾರವನ್ನು ಮಾಡಬಾರದು ಅಂತ ತಿಳ್ಕೊಂಡು ಎಂಥ ಒಂದು ಮಾತು ಹೇಳ್ತಾರೆ ಅಲ್ಲ ಶರಣರು. ಸಜ್ಜಲಗುಡ್ಡದ ಶರಣಮ್ಮ ತಾಯಿ ಸಹಿತವಾಗಿ ಜಂಗಮ ಚರೆಯರವರು ಯಾರಾದ್ರೂ ಸಣ್ಣ ಹುಡುಗರು ಇದ್ರು ಸಹಿತವಾಗಿ ಅವ್ರ ಕಡೆಯಿಂದ ನಮಸ್ಕಾರವನ್ನು ಮಾಡಿಸ್ಕೊಳ್ಳಿಲ್ಲ. ಅವ್ರು ಇದ್ರಂದ್ರೆ ದೊಡ್ಡದೊಂದು ಚೇರ್ ಹಾಕಿ ಅವರ ಚೇರ್ ಮೇಲೆ ಕುಂದಿರಿಸ್ತಿದ್ದಳು ನಮ್ಮ ಯಾರೋ ಸಜ್ಜಲಗುಡ್ಡದ ಶರಣಮ್ಮ ತಾಯಿ. ಇಂಥ ಸಂಸ್ಕಾರ ಸಂತ ಮಹಾತ್ಮರ ಬಳಿ ಮಾತ್ರ ಇರ್ತಾರೆ. ನಮ್ಮ ನಿಮ್ಮಂಥವ್ರ ಬಳಿ ಏನಿರ್ತಾರೆ, ಅಹಂಕಾರ ಇರ್ತದೆ, ಸೊಕ್ಕಿರ್ತದೆ. ಇಲ್ಲಿ ಹಂಗ ನಮ್ಮ ಶರಣ ಬಸವೇಶ್ವರರಿಗೆ ಸಮಾಜದೊಳಗ ಎಂಥ ಕಷ್ಟಗಳು ಬಂದರೂ ಸಹಿತವಾಗಿ ಆ ಕಷ್ಟಗಳಿಂದ ಭಕ್ತರನ್ನು ಉದ್ಧಾರವನ್ನು ಮಾಡ್ತಿದ್ರು. ಅದಕ್ಕೆ ಹೇಳ್ತಾರಲ್ಲ, ಬರಲುಳ್ಳ ದುಃಖವನ್ನು ಅನುಭವಿಸಿದ ಬೇರೆ ಪರಿಹಾರವಾದಕ್ಕೆಲ್ಲ ಭೇದ ಪಿರಿದು ಸಾಹಸಗಳೇನಪ್ಪ ರಾಮನಳ ಪಾಂಡವರು ನೋಯಲೇಕೆ ನೀನ ನೀನದನರಿದು ಅನ್ನುವಂಥ ಮಾತು ಪ್ರಾರಂಭದೊಳಗೆ ಹೇಳಿದೆ. ಯಾರಿಗೆ ಕಷ್ಟ ಬಂದದ ಆ ನೋವು ಅವರೇ ಅನುಭವಿಸ್ಬೇಕಂತಕ್ಕಂಥದ್ದು ಹೇಳಿದೆ. ಆದರೆ ಶರಣರಲ್ಲಿ ಶಕ್ತಿ ಪೂಜಾ ಫಲದಿಂದ ಯಾವಾಗಪ್ಪ ಈ ಕೆಮ್ಮು ದಮ್ಮಿನಿಂದ ಸಂಕಟ ನೋವಿನಿಂದ ನನಗೆ ಬದುಕು ಉಳಿಲಿಕ್ಕೆ ಆಗುತ್ತಿಲ್ಲ, ಇನ್ನು ಸಾಕಾಗ್ಯದ, ಈ ಕೆಮ್ಮು ದಮ್ಮು ಹೆಂಗಾರ ಮಾಡಿ ತೆಗೆದುಕೊಂಡು ಬಿಡ್ರಿ ಅನ್ನೋದ್ರೊಳಗೆ ಶರಣ ಬಸವೇಶ್ವರರು ಹೇಳ್ತಾರೆ, ನೋಡ್ರಿ ಜಂಗಮಚಾರ್ಯರವರೇ, ನಿಮ್ಮ ಅಂಬಿಗಾಲನ್ನ ಮುಂದಿಟ್ಟು ನಿಮ್ಮ ಅಂಬಿಗಾಲನ್ನ ಮುಂದಿಟ್ಟು ನಿಮ್ಮ ಉಸಿರನ್ನ ನನ್ನ ಮುಂದೆ ಜೋರಾಗಿ ಬಿಡ್ರಂದಾಗ ಹಂಗೆ ಬಿಡ್ತಾರ. ಆ ಆ ಆ ದಮ್ಮು ಅಸ್ತಮ ಆಯ್ತಲ್ಲ, ಶರಣ ಬಸವೇಶ್ವರರಿಗೆ ಹೋಗಿ ಬಿಡುತ್ತಾರೆ. ಈ ಜಂಗಮಚರೆಯರವರು ಆರೋಗ್ಯವಂತರಾಗ್ತಾರೆ, ಈ ಜ ಆರೋಗ್ಯವಂತರಾಗ್ತಾರೆ. ಎಂಥ ಪವಾಡ ನಮ್ಮ ಶರಣ ಬಸವೇಶ್ವರರು. ದಮ್ಮು ಕೆಮ್ಮು ಅಸ್ತಮ ರೋಗವನ್ನು ಸಹಿತವಾಗಿ ಶರಣ ಬಸವೇಶ್ವರರು ಪಡೆದುಕೊಂಡು ವೈದ್ಯಕೀಯ ಲೋಕದೊಳಗ ಚಿರಂಜೀವಿ ಅವತಾರವನ್ನು ತಾಳ್ತಾರಲ್ಲ. ಇನ್ನೊಬ್ಬರಿಗೆ ಇನ್ನೇನು ಸಾವಂತಕ್ಕಂಥದ್ದು ದಮ್ಮು ಅಸ್ತಮ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಅದು ಇನ್ನೇನು ಮುಗಿಯುವಂಥ ಪ್ರಸಂಗ. ಅಂಥ ರೋಗವನ್ನು ತೆಗೆದುಕೊಂಡು ಈತನನ್ನು ಗುಣಮುಖರನ್ನಾಗಿ ಮಾಡಿದರು. ಶರಣ ಬಸವೇಶ್ವರರು ಇಂಥ ಪವಾಡ ಮಾಡಿದ ಬಳಿಕ ಶರಣರಿಗೆ ಆರೋಗ್ಯದೊಳಗೆ ಏರುಪೇರಾಗ್ತದೆ. ಶರಣ ಬಸವೇಶ್ವರರಿಗೆ ಆರೋಗ್ಯದೊಳಗೆ ಏರುಪೇರಾಗ್ತದೆ. ಯಾವಾಗ ಆರೋಗ್ಯದೊಳಗೆ ಏರುಪೇರಾಯಿತು, ಮಾತನಾಡುವುದಕ್ಕೂ ಸಹಿತವಾಗಿ ಕಷ್ಟ ಆಗ್ತದೆ. ದಮ್ಮಿನಿಂದ, ಕೆಮ್ಮಿನಿಂದ, ನೋವಿನಿಂದ ಆಯಾಸವನ್ನು ಪಡ್ತಾರೆ, ಮಾತಾಡಲಿಕ್ಕಾಗುವುದಿಲ್ಲ. ದೊಡ್ಡಪ್ಪ ಗೌಡ ನೀಲಮ್ಮರನ್ನ ಕರೀತಾರೆ. ದೊಡ್ಡಪ್ಪ ಗೌಡ ನೀಲಮ್ಮರನ್ನ ಕರೆದು, ಇನ್ನ ಶಿವನು ನಮ್ಮನ್ನ ಕರೀತಾ ಇದ್ದಾನೆ, ಶಿವ ನಮ್ಮನ್ನ ಕರೀತಾ ಇದ್ದಾನೆ, ಶಿವನ ಬಳಿ ನಾವು ಹೋಗ್ತೀವಿ ಅಂದಾಗ ದೊಡ್ಡಪ್ಪ ಗೌಡರು ನೀಲಮ್ಮರಂತಾರೆ, ಬಾ, ಅಂಥ ಮಾತನ್ನ ಹೇಳಬೇಡಿ, ಆ ಮಾತನ್ನ ಸಹಿಸಿಕೊಳ್ಳುವಂತ ಶಕ್ತಿ ನಮಗಿಲ್ಲ, ನಿಮ್ಮನ್ನ ಅಗಲಿ ಬಿಟ್ಟಿರುವಂತ ಶಕ್ತಿಯೂ ನಮಗಿಲ್ಲಪ್ಪ ಅಂತ ದೊಡ್ಡಪ್ಪ ಗೌಡರು ನೀಲಮ್ಮರು ದುಃಖ ಮಾಡ್ತಾರ. ದುಃಖ ಮಾಡಿದಾಗ ಶರಣರು ಮತ್ತೆ ಹೇಳ್ತಾರ, ಹುಟ್ಟಿ ಬಂದೀವಿ ಅಂದಳಕ ಒಂದಲ್ಲ ಒಂದು ದಿನ ಶಿವನ ಪಾದ ಸೇರಲೇಬೇಕು. ಅಕ್ಕ ಮಹಾದೇವಿ ಹೇಳ್ತಾಳೆ, ಎಷ್ಟು ಚಂದ ಹೇಳ್ತಾಳೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಬಂದೇ ಬಂದೆ, ಭಾರದ ಭವಂಗಳಲ್ಲಿ ಉಂಡೇ ಉಂಡೆ, ಹಿಂದಿನ ಜನ್ಮದಲ್ಲಿ ಏನಾದರೂ ಆಗಲಿ ಮುಂದಿನ ಜನ್ಮ ಕರುಣಿಸಾವೋ ದೇವ ಅಂತ ಬರೀತಾಳ. ಎಷ್ಟು ಚಂದ ಬರೀತಾಳಲ್ಲ ಅಕ್ಕ ಮಹಾದೇವಿ. ಯಾವ ಜನ್ಮದೊಳಗೆ ಯಾವ ರೀತಿಯೊಳಗೆ ಹುಟ್ಟಿ ಬಂದೇನೇ ನೆನಪಿಲ್ಲ. ಮಾನವ ರೂಪದೊಳಗೆ ಹುಟ್ಟಿ ಬಂದಿರ್ಬೋದು, ದನಕರುಗಳಾಗಿ ಹುಟ್ಟಿ ಬಂದಿರ್ಬೋದು, ನಾಯಿಗಳಾಗಿ ಹುಟ್ಟಿ ಬಂದಿರ್ಬೋದು, ನರಿಗಳಾಗಿ ಹುಟ್ಟಿ ಬಂದಿರ್ಬೋದು, ಯಾವುದೂ ನೆನಪಿಲ್ಲ. ಈ ಜನ್ಮದೊಳಗೆ ಮಾನವಳಾಗಿ ಹುಟ್ಟಿ ಬಂದೀನಿ, ಶಿವನಾಮಸ್ಮರಣೆಯನ್ನು ಮಾಡುವಂಥ ಯೋಗ ಯೋಗವನ್ನ ಭಗವಂತ ಕೊಟ್ಟ ಅಂತ ತಿಳ್ಕೊಂಡು ಎಷ್ಟು ಚಂದ ಹೇಳ್ತಾಳಲ್ಲ. ಹಂಗ ಶರಣರು ಒಳ್ಳೆ ಸುಂದರವಾಗಿರ್ತಕ್ಕಂಥ ಜನ್ಮವನ್ನ ಭಗವಂತ ಕೊಟ್ಟಿದ್ದ ಶಿವನಾಮಸ್ಮರಣೆಯೊಳಗ ಭಗವಂತನ ನಾಮಸ್ಮರಣೆಯನ್ನು ಮಾಡ್ಕೋತ ಆತ ಕೊಟ್ಟಿರ್ತಕ್ಕಂಥ ಒಂದಿಷ್ಟು ಶಕ್ತಿಯನ್ನ ಸಮಾಜಕ್ಕಾಗಿ ಅರ್ಪಣೆಯನ್ನು ಮಾಡುತ್ತ ಕಾಲ ಕಳೆದೀವಿ. ಇನ್ನು ಆ ಸಮಯ ಭಗವಂತನನ್ನು ಮುಟ್ಟುವಂಥ ಸಮಯ ಬಂದಾಗ ಎಷ್ಟು ದಿನ ಇದ್ರೆ ಏನಾದ, ಒಂದಲ್ಲ ಒಂದು ದಿನ ಹೋಗೋದು, ಹೋಗ್ತೀವಿ, ಇನ್ನು ಹೋಗಿ ಬರ್ತೀನಿ, ಇಂಥ ಸಮಯ ನಿಗದಿ ಎನ್ನುವಂಥ ಮಾತನ್ನ ದೊಡ್ಡಪ್ಪ ಗೌಡರಿಗೆ ನೀಲಮ್ಮರಿಗೆ ಹೇಳ್ತಾರೆ. ಶರಣರ ಲೀಲೆಗಳು ಎಂದಿಗೂ ತಿಳಿಯೋದಿಲ್ಲ, ಬಹಳ ದುಃಖ ಪಡ್ತಾರೆ ದೊಡ್ಡಪ್ಪ ಗೌಡರು ನೀಲಮ್ಮರು. ಎಷ್ಟಾ ದುಃಖ, ಯಪ್ಪ ಹೋಗಬೇಡ, ಇನ್ನಷ್ಟು ದಿನಗಳ ಕಾಲ ನಮ್ಮ ಬಳಿ ಇರಬೇಕು ಅಂತ ತಿಳ್ಕೊಂಡು ಹೇಳ್ತಾಳೆ. ಈ ಇದೇ ಪ್ರಕಾರವಾಗಿ ಅಲ್ಲಿಪುರದ ಮಹಾದೇವ ತಾತನವರಂತ ತಾವೆಲ್ಲ ಕೇಳಿರಂತ ಹೇಳಿ ಕೇಳಿರಲ್ಲ. ಅಲ್ಲಿಪುರದ ಮಹಾದೇವ ತಾತನವರು ಮುನ್ನೂರ ಅರವತ್ತೈದು ವರ್ಷಗಳ ಕಾಲ ಬದುಕ್ತಾರೆ. ಅಷ್ಟು ವರ್ಷರೇ ಮುನ್ನೂರ ಅರವತ್ತೈದು ವರ್ಷಗಳ ಕಾಲ ಬದುಕ್ತಾರೆ. ಅವರಿಗೂ ಸಹಿತವಾಗಿ ಸಮಯ ಆಗಿರುವಂತಹ ಸಂದರ್ಭದೊಳಗ ಭಕ್ತ ವೃಂದದವರನ್ನ ಮುಂದ ಕುಂದಿರಿಸಿಕೊಂಡು ಹೇಳ್ತಾರೆ ಇಡೀ ಭಕ್ತ ಸಮೂಹಕ್ಕೆ ಅಲ್ಲಿಪುರದ ಮಹಾದೇವ ತಾತನವರು ಏನಂತ ಹೇಳ್ತಾರ, ಅಲ್ಲಿ ನೋಡ್ರು, ಅಲ್ಲಿ ನೋಡ್ರಿ ಕೈಲಾಸ ರಥ ಕುದುರೆಯ ಮುಖಾಂತರವಾಗಿ ನನ್ನನ್ನ ಕರೆದುಕೊಂಡು ಹೋಗೋದಕ್ಕಾಗಿ ಬರ್ತಾರೋ, ಬರ್ಲಾಕತ್ತಾರೋ, ನಾನಿನ್ನು ಹೋಗ್ತೀನೋ ಹೋಗಿ ಬರ್ತೀನೋ ಅಂತ ತಿಳ್ಕೊಂಡು ಅಲ್ಲಿಪುರದ ಮಹಾದೇವ ತಾತನವರು ಇಡೀ ಭಕ್ತ ಸಮೂಹಕ್ಕೆ ಹೇಳುತ್ತಿದ್ರು. ಹಂಗೆ ಹೇಳಿದ್ರೊಳಗ ಭಕ್ತರಂತಿದ್ರು, ಯಪ್ಪ ನಮ್ಮನ್ನ ಬಿಟ್ಟು ಹೋಗಬೇಡ, ಬಿಟ್ಟು ಹೋರಿ ಅಂತಂದ್ರ ತಾಯಿ ಇಲ್ಲದ ಮಕ್ಕಳಾದಂಗೆ ಆಗ್ತೀವಿ. ಕರು ಕಳೆದಾಗ ತಾಯಿ ಹೆಂಗ ನೋವಾಗ್ತಾರ, ತಾಯಿ ಬಿಟ್ಟು ಹೋದಳೆ ಈ ಕರುವಿನ ನೋಡುವವರು ಯಾರು, ನಿಮ್ಮ ಮಕ್ಕಳನ್ನ ಸಲಹುವವರು ಯಾರು ಅಂತ ತಿಳ್ಕೊಂಡು ಭಕ್ತ ಸಮೂಹ ಹೆಂಗ ದುಃಖ ಮಾಡ್ತಿತ್ತಲ್ಲ, ಹಂಗ ನಮ್ಮ ಶರಣ ಬಸವೇಶ್ವರರು ಯಾವಾಗ ಹೋಗ್ತೀನಿ ಅಂದಾಗ ದೊಡ್ಡಪ್ಪ ಗೌಡರು ನೀಲಮ್ಮರು ಬಹಳ ದುಃಖ ಮಾಡ್ತಾರೆ. ತಾವಷ್ಟೇ ದುಃಖವನ್ನ ಮಾಡದೆ ಇನ್ನ ಭಕ್ತರಿಗೆ ಹೇಳಿ ಬಿಡ್ರಿ ಅಂತಕ್ಕಂಥ ಮಾತನ್ನ ಶರಣ ಬಸವೇಶ್ವರರು ಹೇಳ್ತಾರೆ. ಹೆಂಗೆ ಹೇಳ್ತಾರೆ ಅಂದರೆ, ಇಲ್ಲಿ ದೊಡ್ಡಪ್ಪ ಗೌಡರು ಇರೋ ತನಕ ಇದು ನಿಮ್ಮ ಅವಧಿಯೊಳಗ ಎಲ್ಲ ಕಾರ್ಯಗಳು ನಡೀಲಿ. ದೊಡ್ಡಪ್ಪ ಗೌಡರು ಮತ್ತು ನೀಲಮ್ಮರು ಶಿವನ ಪಾದವನ್ನು ಸೇರಿದ ಬಳಿಕ ಮತ್ತು ಅವರ ವಂಶಸ್ಥರೇ ನಡೀಲಿ, ಅವರ ವಂಶಸ್ಥರಿಂದ ಮುಂದೆ ದಾಸೋಹ ಸೇವೆ ಕಾರ್ಯಗಳೆಲ್ಲವುಗಳು ನಡೀಲಿ ಅಂತ ತಿಳ್ಕೊಂಡು ಶರಣ ಬಸವೇಶ್ವರರು ಹೇಳ್ತಾರೆ. ಇಂಥ ಮಾತು ಹೇಳಿದ ಬಳಿಕ ದೊಡ್ಡಪ್ಪ ಗೌಡರು ನೀಲಮ್ಮರು ಒಬ್ಬರೇ ಸ್ವೀಕಾರವನ್ನು ಮಾಡ್ತಾರೆ. ನೀವೆಲ್ಲ ಮಾತುಗಳನ್ನು ಸಹಿಸಿಕೊಳ್ಳಲಿಕ್ಕೆ ಆಗಲಿಲ್ಲ, ಅರಗಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಇಡೀ ಜನಗಳಿಗೆ ಮೂಲೆ ಮೂಲೆ ಮೂಲೆಗಳಿಗೆ ಹೇಳಿ ಕಳಿಸ್ತಾರೆ ದೊಡ್ಡಪ್ಪ ಗೌಡರು ನೀಲಮ್ಮನವರು. ಶರಣ ಬಸವೇಶ್ವರರು ಶಿವನ ಪಾದವನ್ನು ಸೇರ್ತೀನಿ ಅಂತ ತಿಳ್ಕೊಂಡು ಹೇಳಿದ್ದಾರೆ, ಇಂಥ ಸಮಯ ಇಂಥ ದಿನದಂದು ಅಂತ ತಿಳ್ಕೊಂಡು ಎಲ್ಲ ಭಕ್ತ ವೃಂದದವರಿಗೆ ಹೇಳಿದಾಗ ಭಕ್ತ ಸಮೂಹಕ್ಕೆ ಇಡೀ ನಾಡಿ ನಾಡಿನಲ್ಲಿ ಎಲ್ಲ ಕಡೆ ಹಬ್ಬುತ್ತದೆ, ಎಲ್ಲ ಕಡೆ ಹಬ್ಬಿತಪ್ಪ ನಮ್ಮಪ್ಪ ಶರಣ ಬಸವೇಶ್ವರರು ಲಿಂಗದೊಳಗಾಗ್ತಾರ, ಜೀವ ಇರೋದ್ರೊಳಗೆ ಮತ್ತೊಂದು ಸಾರಿ ಆ ಮಹಾತ್ಮನ ದರ್ಶನವನ್ನ ಮಾಡೋಣ ತಿಳ್ಕೊಂಡು ಸಾಂಗೋಪಾಂಗವಾಗಿ ಭಕ್ತ ಸಮೂಹವೇ ಓಡೋಡಿ ಬರ್ತಾರೆ, ದುಃಖ ಮಾಡ್ಕೋತಾರೆ. ಅಪ್ಪ ನಮ್ಮಪ್ಪ ತಂದೆ ಅಂತ ತಿಳ್ಕೊಂಡು ದುಃಖ ದುಃಖ ಮಾಡ್ತಾ ಸಾಗರ ಸಾಗರೋಪಾದಿಯಲ್ಲಿ ಜನ ಸಮೂಹವೇ ಅರಿದರು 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 ಬರ್ತಾರೆ. ಬಂದು ಶರಣ ಬಸವೇಶ್ವರರಿಗೆ ನಮಸ್ಕಾರವನ್ನು ಮಾಡ್ತಿದ್ರಪ್ಪ, ಶಿವನವನ್ನು ಮುಟ್ಟುತ್ತೀನಿ ಅಂತ ಹೇಳಬೇಡಪ್ಪ, ಇನ್ನೂ ಸ್ವಲ್ಪ ದಿನಗಳ ಕಾಲ ನಮ್ಮ ಬಳಿ ಇರು, ನಮಗೆ ತಿಳಿದೇ ಇರತಕ್ಕಂಥ ಸಮಯದಲ್ಲಿ ಅಜ್ಞಾನಾಂಧಕಾರದಲ್ಲಿ ಮುಳುಗಿರುವಂತಹ ಸಮಯದಲ್ಲಿ ನಮ್ಮನ್ನ ರಕ್ಷಣೆಯನ್ನು ಮಾಡು ಅಂತ ತಿಳ್ಕೊಂಡು ಬೇಡಿ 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 ದುಃಖ ಮಾಡ್ತಾರೆ. ಇಲ್ಲಪ್ಪ, ಶಿವನ ಪಾದ ಸೇರಬೇಕು, ಸಮಯ ಬಂದಾದೆ ಅಂತ ಅವರ ಎಲ್ಲ ಭಕ್ತರಿಗೆ ಬುದ್ಧಿವಾದದ ಮಾತನ್ನು ಹೇಳಿ ಕೊನೆಗೆ ಮತ್ತೊಂದು ಮಾತು, ಶರಣರು ಇನ್ನ ನಮ್ಮ ಸಮಯ ಹಾಗೆ ಅದ ಅಂತ ತಿಳ್ಕೊಂಡು ಮುಂದೆ ಶರಣರ ಸ್ನಾನವನ್ನು ಮಾಡಿಕೊಂಡು ಮಡಿಯನ್ನು ಉಟ್ಟುಕೊಂಡು ಲಿಂಗಾರ್ಚನೆಯನ್ನು ಮಾಡುತ್ತಾ ಒಳಗಡೆ ಹೋಗ್ತಾರೆ. ಸ್ನಾನ ಆದ ಬಳಿಕ ಬೆಳಗಿನ ಜಾವ ಶರಣ ಬಸವೇಶ್ವರರು ಲಿಂಗ ಪೂಜೆಗೆ ಕುಳಿತುಕೊಳ್ಳುತ್ತಾರೆ. ಲಿಂಗ ಪೂಜೆಗೆ ಕುಳಿತುಕೊಂಡು ಲಿಂಗ ಪೂಜೆಯನ್ನೇ ಮಾಡುತ್ತಾ ತಾಯಂದ್ರ ಒಳಗೆ ದೀಪ ಹಚ್ಕೋಬೇಕು. ಎದ್ದು ನಿಂತ್ಕೊಳ್ರಿ, ದೀಪ ಹಚ್ಕೊಳ್ರಿ. ದೀಪ ಹಚ್ಕೊಂಡು ಹಂಗೆ ಎದ್ಕೊಂಡು ತಮ್ಮ ತಮ್ಮ ಸಾರಿಗಳು ಲೈಟ್ಗಳು ಬಂದ್ ಮಾಡಬೇಕು. ಅಲ್ರಿ ಅಣ್ಣ, ವಚನ ಯಾವ್ದು ಆಡ್ತೀರಮ್ಮ? ಬಯಲ ಬಯಲ ಐತೆ, ನಾ ಈ ಕೈ ಮಾಡ್ತೀನಿ ಅವಾಗ ಆಡ್ರಿ, ಅಲ್ಲಿ ತನ ಆಡಬೇಡ್ರಿ. ಶರಣರು ತಾಯಂದ್ರ ದಾದ್ಲೆ ಮಾಡ್ಲಾರ್ದಂಗೆ ಅಲ್ಲಲ್ಲೇ ಎದ್ದು ನಿಂತ್ಕೊಳ್ರಿ. ಎದ್ದು ನಿಂತ್ಕೊಳ್ಳಿ, ಎಲ್ಲ ಲೈಟ್ಗಳು ಆಫ್ ಮಾಡ್ರಿ, ಗಲಾಟೆ ಮಾಡಬೇಡ್ರಿ. ಹಂಗೆ ಇಲ್ಲಿ ಮುಂದಕ್ಕೆ ಬರ್ರಿ ಒಬ್ಬೊಬ್ರು ಒಬ್ಬೊಬ್ರು. ಹಾಂ, ಅಲ್ಲೇ ಎದ್ದು ನಿಂತ್ಕೊಂಡ್ಬಿಡ್ರಿ. ಶರಣರು ಇನ್ನು ನಾವು ಶಿವನ ಪಾದವನ್ನು ಮುಡುತ್ತೇವೆ ತಿಳ್ಕೊಂಡು ಸ್ನಾನವನ್ನು ಮಾಡಿಕೊಂಡು ಲಿಂಗ ಪೂಜೆಗೆ ಕುಳಿತುಕೊಳ್ಳುತ್ತಾರೆ. ಲಿಂಗ ಪೂಜೆ ಲಿಂಗ ಪೂಜೆಗೆ ಹಲೋ ಹಲೋ ಮೈಕ್ ಆನ್ ಮಾಡ್ರಿ. ಮೈಕು ಹೋಯ್ತು. Hello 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 ಹಚ್ರ. Hello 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 ನೋಡು. Hello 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 hello. ಶರಣರು ಲಿಂಗಯ್ಯನನ್ನು ಹಿಡ್ಕೊಂಡು ಲಿಂಗ ಪೂಜೆಗೆ ಕುಳಿತುಕೊಂಡರು. ಲಿಂಗ ಪೂಜೆಯನ್ನು ಮಾಡುತ್ತಾ ಪಂಚಾಕ್ಷರಿಯ ಮಹಾಮಂತ್ರವನ್ನು ಹೇಳುತ್ತಾ ಶಿವಧ್ಯಾನವನ್ನು ಮಾಡುತ್ತಾ ಶರಣರು ಲಿಂಗ ಪೂಜೆಯನ್ನು ಮಾಡುತ್ತಾ ಮಾಡುತ್ತಾ ಲಿಂಗಯ್ಯನ ನೋಡುತ್ತಾ ಲಿಂಗನ ಮೇಲೆ ಇಟ್ಟ ದೃಷ್ಟಿಯೊಳಗ ಲಿಂಗಯ್ಯನನ್ನು ನೋಡುತ್ತಾ ಲಿಂಗದೊಳಗ ಶಿವನನ್ನೇ ನೋಡುತ್ತಾ ಜೀವವನ್ನ ಶಿವನ ಪಾದವನ್ನು ಸೇರುತ್ತಾರೆ ಶರಣರು.
ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ
ಬಯಲಾಯಿತಯ್ಯ ಬಯಲಾಯಿತಯ್ಯ.
ಬಯಲಾಯಿತಯ್ಯ, ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲನೆ ಬೆಳೆದು ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು. ನಾನಿಮ್ಮ ಪೂಜಿಸಿ ಬಯಲಾದನಯ್ಯ, ನಾನಿಮ್ಮ ಪೂಜಿಸಿ ಬಯಲಾದೆನಯ್ಯ, ಬಯಲಾದೆನಯ್ಯ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಗುಹೇಶ್ವರ ಲಿಂಗ, ಗುಹೇಶ್ವರ ಲಿಂಗ, ಗುಹೇಶ್ವರ ಲಿಂಗ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು. ನಾನಿಮ್ಮ ಪೂಜಿಸಿ ಬಯಲಾದೆನಯ್ಯ. ಗುಹೇಶ್ವರ ಲಿಂಗ, ಗುಹೇಶ್ವರ ಲಿಂಗ, ಗುಹೇಶ್ವರ ಲಿಂಗ, ಗುಹೇಶ್ವರ ಲಿಂಗ.
ಅದನ್ನ ಈ ಕಡೆ ತಿರುಗಿಸ್, ನನ್ನ ಕಡೆ ತಿರುಗಿಸ್ ಕ್ಯಾಮ್ರಾ,
ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ, ಬಯಲಾಯಿತಯ್ಯ.
ಕ್ಯಾಮ್ರಾ ನನ್ನ ಕಡೆ ತಿರುಗಿಸ್. ಈ ಕಡೆ. ಶರಣಬಸವೇಶ್ವರ ಮಹಾತ್ಮರೇ ಅಂತ ಇಲ್ಲಿ ಮುಂದೆ ದೀಪಗಳನ್ನ ನಿಧಾನಕ್ಕೆ ತೊಗೊಂಬಂದು ಈ ಕಡೆ ಜಾಗ ಅದ ರೀ, ನಿಧಾನಕ್ಕೆ ಒಬ್ರು ಯಾರ ಬರ್ರಿ ಹುಡುಗರು ಇಸ್ಕೊಂಡ್ಬಿಡ್ರಿ, ಮುಂದಿಡ್ರಿ. ಯಪ್ಪ ಮಹಾತ್ಮ ಅಂತ ತಿಳ್ಕೊಂಡು ಲೈಟ್ ಹಾಕ್ರಿ. ನಮ್ಮನ್ನ ಬಿಟ್ಟು ಹೋದೆಯಪ್ಪ ಮಹಾತ್ಮ ತಂದೆ, ಇನ್ನು ಮುಂದೆ ನಮ್ಮನ್ನ ರಕ್ಷಣೆ ಮಾಡುವವರಾರು ಅಂತ ದುಃಖ ಮಾಡ್ತಾರೆ. ಇಡೀ ಕಲಬುರಗಿ ದುಃಖ ತಪ್ತವಾಗದೆ. ಮಹಾತ್ಮ ಅಪ್ಪ ನನ್ನ ತಂದೆ ಎಲ್ಲಿ ಹೋದೆಯಾ ಅಂತ ತಿಳ್ಕೊಂಡು ದುಃಖ ಮಾಡ್ತಾರೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನ ಕೊಟ್ರಿ, ಬಂಜೆ ಅನ್ನುವಂಥ ಸೊಲ್ಲನ್ನು ಅಡಗಿಸಿದೆ ತಂದೆ. ಇನ್ನು ಮುಂದೆ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನ ಕೊಡುವವರಾರು? ಅತ್ತೆ ಮಾವರು ಪ್ರೀತಿಯಿಂದ ಏನಾದರೂ ಮನೆಯೊಳಗೆ ಸಂಕಟ ಕಷ್ಟಗಳು ಬಂದಾಗ ಎಲ್ಲ ಕಷ್ಟ ದುಃಖ ದುಮಾ ಅವಮಾನಗಳನ್ನು ದೂರ ಮಾಡುವಂತ ತಂದೆ ಮಹಾಮಹಿಮ ನನ್ನಪ್ಪ ಎಲ್ಲಿ ಹೋದೆಯ ಓ ತಂದೆ ಅಂತ ತಿಳ್ಕೊಂಡು ಇಡೀ ಊರು ಕಲಬುರಗಿ ಇಡೀ ಜಗತ್ತೇ ದುಃಖವನ್ನು ಮಾಡ್ತಾರೆ. ಎಷ್ಟು ದುಃಖ ಮಾಡಿದರೆ ಏನು, ಅಪ್ಪ ನಮ್ಮಪ್ಪ ಶಿವನ ಪಾದವನ್ನು ಸೇರಿದ ಅಂತ ತಿಳ್ಕೊಂಡು ಇಡೀ ಊರು ಜನ ಭಕ್ತ ಸಮೂಹ ಅವರನ್ನ ಅಂತ್ಯ ಸಂಸ್ಕಾರವನ್ನ ವಿಧಿ ವಿಧಾನಗಳಿಂದ ಮಾಡ್ತಾರೆ. ಮುಗಿದ ಬಳಿಕ ನಂತರದೊಳಗ ಶರಣಬಸವೇಶ್ವರರು ಇಲ್ಲಿಗೆ ಎರಡು ನೂರ ಮೂರು ವರ್ಷಗಳಾಯಿತು ಲಿಂಗದೊಳಗಾಗಿ. ಇವತ್ತಿಗೆ ಬರೋಬ್ಬರಿಯಾಗಿ ನಮ್ಮ ಪುಸ್ತಕದ ಪ್ರಕಾರವಾಗಿ ನಾವು ನೋಡಿದ್ರೆ ಎರಡು ನೂರು ವರ್ಷ ಎರಡು ನೂರ ಮೂರು ವರ್ಷಗಳಾಯಿತು ಲಿಂಗದೊಳಗಾಗಿ. ದಯಮಾಡಿ ಗಲಾಟೆ ಮಾಡಬೇಡ್ರಿ ತಾಯಂದ್ರ ಬಳಗದವರು, ಶಾಂತ ರೀತಿಯಿಂದ ಮರಳಿ ಕುಳಿತುಕೊಳ್ಳಬೇಕು. ತಮ್ಮ ತಮ್ಮ ಸ್ಥಳದ ಕುತ್ಕೋರೆ. ಇನ್ನು ಪುರಾಣದ ಅಪ್ಪರಿಂದ ಆಶೀರ್ವಚನ ಕೇಳೋಣ. ಕೂತೆಲ್ಲ ತಾಯಂದ್ರ ಬಳಗ ಕುಳಿತುಕೊಳ್ಬೇಕು. ನಮ್ಮ ನಿಮ್ಮಗಳ ಪುರಾಣಗಳು ಮುಗುತ್ತವೆ, ಸಂತ ಮಹಾತ್ಮರ ಪುರಾಣಗಳು ಮುಗಿಯುವುದಿಲ್ಲ. ಇಂದಿಗೂ ಉಂಟು, ಮುಂದೂ ಉಂಟು, ಎಂದಿಗೂ ಉಂಟು. ಎಷ್ಟು ನೂರು ವರ್ಷಗಳು ಗತಿಸಿದರೂ ಸಹಿತವಾಗಿ, ಎರಡು ನೂರು ವರ್ಷಗಳು ಆದರೂ ಸಹಿತವಾಗಿ ಅಪ್ಪ ನಮ್ಮಪ್ಪ ಕಲಬುರಗಿಯ ಶರಣಬಸವೇಶ ಮಹಾತ್ಮರ ಮಹಾಪುರಾಣ ತಿಳ್ಕೊಂಡು ಇಡೀ ಜಗತ್ತು, ಇಡೀ ಭಾರತ ದೇಶ ಗುಣಗಾನವನ್ನು ಮಾಡ್ತಾ ಇದೆಯಲ್ಲ, ಅಂತ ಮಹಾತ್ಮರು ಕಲಬುರಗಿಯ ಶರಣಬಸವೇಶ್ವರರು ಅಂತಕ್ಕಂಥದ್ದು ತಾಯಂದ್ರೊಳಗೆ. ಯಾಕೆ ಹೇಳ್ತೀನಿ ಅಂದ್ರೆ ಆ ಮಹಾತ್ಮರ ವಿಷಯ ಎಷ್ಟು ಗುಣಗಾನವನ್ನು ಮಾಡಿದ್ರು ಸಹಿತವಾಗಿ ಕಡಿಮೆ ಅಂತಕ್ಕಂಥದ್ದು. ಯಾರು ನಂಬಿಕೆಯಿಂದ ಶರಣ ಬಸವೇಶ್ವರರಿಗೆ ನಂಬಿ ಬೇಡ್ತೀರಿ, ಬೇಡಿದ ವರಗಳನ್ನು ಕೊಡುತ್ತಾರೆ ಅಂತ ಮಹಾತ್ಮರಿದ್ದಾರೆ ಅಂತಕ್ಕಂಥದ್ದು. ನಮ್ಮ ನಿಮ್ಮ ಪುರಾಣಗಳ ಮುಗಿತದೆ, ಮಹಾತ್ಮರ ಪುರಾಣ.